ಸವಿತಾ ಸಮಾಜದ ವಿರುದ್ಧ ಮಾಜಿ ಸಚಿವ ಸಿಟಿ ರವಿರವರ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಸಂಜಯ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ ಸವಿತಾ ಸಮಾಜ ಹಾಗೂ ಹಿಂದುಳಿದ ವರ್ಗಗಳ ಸಮುದಾಯದ ಕಾರ್ಯಕರ್ತರು ಹಾಗೂ ಮುಖಂಡರು ಸಿಟಿ ರವಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ರೀತಿಯ ಹೇಳಿಕೆಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ ಪ್ರತಿಭಟನಾಕಾರರು ತಕ್ಷಣವೇ ಸಿಟಿ ರವಿ ಕ್ಷಮೆಯಾಚಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ ಸವಿತಾ ಸಮಾಜದ ಮುಖಂಡ ಪ್ರತಾಪ್ ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಪ್ರತಿಭಟನೆ ಮಾಡ್ತಿರೋ ವಿಚಾರ, ಸಿ.ಟಿ. ರವಿಯವರು ನಮ್ಮ ಸಮುದಾಯಕ್ಕೆ ಏನು ನಿಷೇಧಿತ ಪದವನ್ನು ಬಳಕೆ ಮಾಡಿ ಬಳಸಿ ಬೋದಿದ್ದಾರೆ. ಆ ವಿಚಾರದ ಬಗ್ಗೆ ಇವತ್ತು ನಮ್ಮ ಜಿಲ್ಲಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಕೂಡ ಕಲಬುರಗಿ, ಮೈಸೂರು ಎಲ್ಲ ಜಿಲ್ಲೆಗಳು ಕೂಡ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀವಿ. ಯಾಕೆಂದರೆ ಸಿ.ಟಿ. ರವಿಯವರು ಒಬ್ಬ ಹಿಂದೂಪರ ಸಂಘಟನೆಗಾರರು, ಸಾಂಸ್ಕೃತಿಕ ಸಮುದಾಯದಲ್ಲಿ ಹಲವಾರು ವಿಚಾರಗಳ ಬಗ್ಗೆ ತಿಳಿದಂಥವ್ರು, ಒಬ್ಬ ವಿಧಾನ ಪರಿಷತ್ ಸದಸ್ಯರು, ಇವರೆಲ್ಲ ತಿಳಿದಂಥ ವ್ಯಕ್ತಿಗಳು. ಈ ಸಮುದಾಯದ ಒಡನಾಟದಲ್ಲಿರುವಂಥ ಎಲ್ಲ ವ್ಯಕ್ತಿಗಳು ಈ ಥರ ನಮ್ಮ ಸಮುದಾಯವನ್ನು ನಿಂದಿಸಿ ಬೋದಿರೋದು ಇದು ಮೊದಲನೇ ವಿಚಾರ ಅಲ್ಲ, ಇದು ಎರಡನೇ ಸರಿ ಅವರು ಮಾತಾಡಿರುವಂಥದ್ದು. ಜೊತೆಗೆ ಯತ್ನಾಳ್ ಅವರು ಕೂಡ ಈ ಹಿಂದೆ ಸಾವಿರಾರು ಜನದ ಮುಂದೆ ಮಾತಾಡಿದ್ದಾರೆ. ನಮಗೆಲ್ಲ ನೋವು ಏನು ಅಂದರೆ, ಸವಿತಾ ಸಮಾಜದ ನಿಷೇಧಿತ ಪದವನ್ನು ತಿಳಿದಂಥವ್ರು ನೀವೆಲ್ಲರೂ ಕೂಡ ರಾಜಕೀಯ ವ್ಯಕ್ತಿಗಳು ಈ ಥರ ನಮ್ಮ ಸಮುದಾಯವನ್ನು ಹೀಯಾಳಿಸೋ ರೀತಿ ಮಾತಾಡ್ತಿದ್ದಾಗ ನಮ್ಮ ಸಮುದಾಯಕ್ಕೆಲ್ಲೋ ಅಪಮಾನ ಆಗುವಂಥದ್ದು, ನೋವಾಗುವಂಥದ್ದು, ಈ ಸಮುದಾಯಕ್ಕೆ ಧಕ್ಕೆ ತರುವಂಥ ಕೆಲಸ ಇದು ರಾಜಕಾರಣಗಳು ಮಾಡ್ತಾ ಇದ್ದೀರಿ. ನೀವು ಬರೀ ನಮ್ಮನ್ನು ರಾಜಕೀಯವಾಗಿ ಮತಗಳನ್ನು ಮಾತ್ರ ಬಳಸ್ಕೊಳ್ಳೋದಲ್ಲ, ಈತ ನಮ್ಮ ಸಮಾಜಕ್ಕೆ ನೋವಾಗಿ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ಈ ಆಂಧ್ರ ಸರ್ಕಾರದಲ್ಲೂ ಕೂಡ ಇವತ್ತು ನಮ್ಮ ಸವಿತಾ ಸಮಾಜ ವೃತ್ತಿಪರವಾಗಿ ಕ್ಷೌರಿಕ ವೃತ್ತಿಯನ್ನು ಮಾಡ್ತಾ ಇರುವಂಥ ನಮ್ಮ ಸಮಾಜ ಜನರಿಗೆ ನಮಗೆ ಯಾವುದೇ ಈ ಥರ ಜಾತಿ ನಿಂದನೆ ಪದಗಳನ್ನು ಬಂದರೆ ನಮಗೆ ಒಂದು ಕೇಸ್ ಅಂತ ಫಿಟ್ ಇದೆ, ಕಾನೂನು ದೃಷ್ಟಿ ಇದೆ. ಜೊತೆಗೆ ನಮ್ಮ ಈ ಸಮಾಜವನ್ನು ಪರಗ ಒಂದರಲ್ಲಿ ಸೇರಿಸಿದಿರಿ. ಬಟ್ ಆದರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಯಾವುದೇ ರೀತಿ ಈ ಸಮುದಾಯ ಜನರನ್ನ ಗಣನೆಗೆ ತಗೊತಾ ಇಲ್ಲ. ಯಾಕೆಂದ್ರೆ ನಾವು ನಿಮ್ಮನ್ನು ಸುಂದರಗೊಳಿಸ್ತಾ ಇದ್ದೀವಿ. ಈ ಸಮುದಾಯನ ಎದ್ದು ಬೆಳಗ್ಗೆ ಎದ್ದು ನಿಮ್ಮನ್ನ ಸಮುದಾಯವನ್ನು ಈ ದೇಶ ಹೇಗೆ ಸ್ವಚ್ಛತೆ ಇರಬೇಕು, ಹಾಗೆ ದೇಶದ ಜನರು ಕೂಡ ಸ್ವಚ್ಛತೆ ಆಗಿರಬೇಕು ಅಂತ ಇದ್ದೀವಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರು ಇನ್ನೂ ನಮ್ಮ ಈ ಸಮಾಜಕ್ಕೆ ಸ್ವಾತಂತ್ರ್ಯ ಸಿಗ್ತಾ ಇಲ್ಲ. ಅದು ನಮ್ಮೆಲ್ಲರ ನೋವು. ನಮ್ಗಿನ್ನೂ ಕೆಲ ಕಡೆ ಮನೆ ಬಾಡಿಗೆಗಳು ಕೊಡಲ್ಲ. ಸತ್ಯವಾಗಿ ಹೇಳ್ತಾ ಇದ್ದೀನಿ, ಕೆಲ ಕಡೆ ಹೋದ್ರೆ ಮನೆಗಳು ಕೇಳಿದ್ರೆ ಯಾವ ಸಮಾಜ ಅಂತ ಕೇಳ್ತಾರೆ. ಸವಿತಾ ಸಮಾಜ ಅಂತಂದ್ರೆ ಓ ಬೆಳಗ್ಗೆ ಇವ್ರು ನೋಡ್ಬೇಕು, ಯಾವ ಕೊಡ್ಬೇಕು ಅಂತ ದೃಷ್ಟಿಲಿ ಇವತ್ತು ಕೂಡ ಗ್ರಾಮೀಣಗಳಲ್ಲಿ ಕೆಲವು ಕಡೆ ಭಾಗದಲ್ಲಿದೆ, ಸಿಟಿಲೂ ಇದೆ. ಈಗ ನಮ್ಗೆ ಕೇಳ್ಕೊಳ್ಳೋದಿಷ್ಟೇ, ಏನು ಈಗ ಎಲ್ಲ ರಾಜಕೀಯ ಮುಖಂಡರುಗಳು, ಎಲ್ಲ ಕೆಲವು ವ್ಯಕ್ತಿಗಳು ನಮ್ಮ ಸಮಾಜವನ್ನು ನಿಂದಿಸ್ತಾ ಇದ್ದಾರೆ. ಮುಂದಿನ ಚಳಿ ಅಧಿವೇಶನದಲ್ಲಿ ನಮ್ಮ ಸಮಾಜದ ಯಾವುದೇ ಬೈಗಳನ್ನ ನಮ್ಮ ಸಮಾಜ ನಿಷೇಧಿತ ಪದವನ್ನು ಬೋಗುಳ ಮಾಡಿದ್ರೆ ಅವ್ರಿಗೊಂದು ಕಾನೂನು ಜಾರಿ ಆಗಬೇಕು. ಇದು ನಮ್ಮ ಹೋರಾಟ. ಮುಂದಿನ ಅಧಿವೇಶನದಲ್ಲಿ ಎಲ್ಲ ಶಾಸಕರು ಕೂಡ ಈ ಸಮಾಜಕ್ಕೆ ಗೌರವ, ಪ್ರೀತಿ, ಅಭಿಮಾನ ನಿಮ್ಮಲ್ಲಿ ರಾಜಕೀಯವಾಗಿದ್ದರೆ, ಬರೀ ಮತ ಬಳಸ್ಕೊಳ್ಳೋದ್ರಲ್ಲಿ ಇಲ್ದೇನೆ ಈ ಸಮಾಜದ ಮೇಲೆ ನಿಮ್ಗೆ ಗೌರವ ಇದ್ದರೆ ನಮ್ಮನ್ನ ದಯಮಾಡಿ ಮುಂದಿನ ಅಧಿವೇಶನದಲ್ಲಿ ಈ ಸಮಾಜಕ್ಕೆ ಯಾವುದೇ ಒಂದು ಅಪಮಾನ ನಿಷೇಧ ಪದವನ್ನು ಬಳಸಿದ್ರೆ ಅವರಿಗೆ ಕಾನೂನು ಜಾರಿ ಮಾಡುವಂಥ ಆದೇಶವನ್ನು ಈ ಸರ್ಕಾರ ಕೊಡಬೇಕು ಅನ್ನೋದು ನಮ್ಮೆಲ್ಲರ.
ಸಿ.ಟಿ. ರವಿ ಕ್ಷಮೆಯಾಚನೆ ಜೊತೆಗೆ ಇದ್ರ ಜೊತೆ ಅವರು ಹೋರಾಟ ಮಾಡಬೇಕು. ಕ್ಷಮೆಯಾಚನೆ ಅಲ್ಲ, ಮೊನ್ನೆ ಯಾವುದೋ ಒಂದು ನೋಡಿದೆ, ನಾವು ಯಾರೋ ಮೀಡಿಯಾದವರು ಅದನ್ನು ತಿರುಗಿಸ್ಬಿಟ್ರು ಅಂತ ಹೇಳಿದ್ರು. ಕ್ಷಮೆಯಾಚನೆ ಹೇಳಿ ಯಾರೋ ಮೀಡಿಯಾದವರು ಇದನ್ನು ಮೀಡಿಯಾದವ್ರು ತಿರುಗಿಸ್ಬಿಟ್ಟಿದ್ರೆ ಅಂದ್ರೆ 2 ಸತಿ ಹೇಳಿದ್ದಾರೆ ಅದನ್ನ, 2 ಸತಿ ಹೇಳಿದ್ರು ತಿರುಗಿಸ್ಬಿಟ್ರು ಅಂತಂದ್ರೆ ಕಾನೂನು ಜಾರಿಗೊಳಿಸಿ ಅವ್ರ ಮೇಲೆ. ನೀವು ಹೆಂಗಿದೆ ಎಲ್ಲ ಗೊತ್ತು, ಆಟ ಯಾರದ್ದು ಏನಂತ ಎಲ್ಲ ಗೊತ್ತು, ನೀವು ಕಾನೂನು ಜಾರಿಗೊಳಿಸಿ. ಅದನ್ನ ಬಿಟ್ಟು ಈ ಸಮಾಜವನ್ನ ನೋವಿನ ಸಂಗತಿ ಮಾಡುವಂಥ ಕೆಲಸ ಯಾರು ಮಾಡಬೇಡಿ ಅಂತ ಈ ಮುಖಾಂತರ ಕೇಳಿ. ಪ್ರತಾಪ್, ಮಂಡ್ಯ ಜಿಲ್ಲಾ ಸವಿತಾ ಸಂಘದ ಜಿಲ್ಲಾ ಸಂಸ್ಥಾಪಕ ಜಿಲ್ಲಾಧ್ಯಕ್ಷರು.
ಸಿ.ಟಿ. ರವಿ ಅವರು ಸವಿತಾ ಸಮಾಜದ ಬಗ್ಗೆ ಅವಮಾನ ಆಗೋ ರೀತಿಯಲ್ಲಿ ಯಾವ ಪದವನ್ನ ಸಮುದಾಯವನ್ನ ಅವಮಾನಿಸಿದರೆ ಈ ಅವಮಾನವನ್ನ ಖಂಡಿಸಿ ನಾವೆಲ್ಲರೂ ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯಲ್ಲಿ ಸಮುದಾಯದ ಮುಖಂಡರು ಮತ್ತೆ ಎಲ್ಲ ಸಮಾಜದ ಮುಖಂಡರು ಭಾಗವಹಿಸಿದರೆ. ಮೊದಲಿಗೆ ಈ ಪ್ರತಿಭಟನೆಯನ್ನ ಉದ್ದೇಶಿಸಿ
ಮಾಡೋದು ಹೀಗೆ ನೂರಾರು 500 ಸಾವಿರ ಜಾತಿಗಳಿದ್ದಾವೆ. ಇಂಥ ಸಂದರ್ಭದಲ್ಲಿ ಕೆಲವು ಪದಗಳನ್ನ ನಿಷೇಧಿಸಲ್ಪಟ್ಟಿದೆ, ಅಂಥದ್ದನ್ನ ಬಳಸಬಾರ್ದು ಅಂತ ಹೇಳಿ ಆಯಾ ಸಮುದಾಯಗಳು ಗೌರವಯುತವಾಗಿರ್ತಕ್ಕಂಥ ಹೆಸರುಗಳನ್ನ ಇಟ್ಕೊಂಡು ಅದನ್ನ ವಾಡಿಕೆಗೆ ತಂದಿದ್ದಾರೆ. ಆದ್ರೆ ಒಂದು ಇದು ನಿಜಕ್ಕೂ ಘೋರ ಅನ್ಯಾಯವಾಗುವಂಥದ್ದು. ಜೊತೆಗೆ ಇಂಥ ಅಪಮಾನವನ್ನ ಸಹಿಸಿಕೊಂಡೇ ಸಹಿಸಿಕೊಂಡೇ ನಾವು ನೂರಾರು ವರ್ಷಗಳ ಕಾಲ ಬಂದಿದ್ದೀವಿ. ಈ ಕೆಳಜಾತಿ.
ಜಾತಿವಾದಿ ಸಿ.ಟಿ. ರವಿಗೆ, ಜಾತಿ ನಿಂದಕ ಸಿ.ಟಿ. ರವಿಗೆ ಬೇಕೇ ಬೇಕು, ಬೇಕೇ ಬೇಕು. ಸವಿತಾ ಸಮಾಜವನ್ನು ನಿಂದಿಸುತ್ತಿರುವ ಸಿ.ಟಿ. ರವಿಗೆ, ಸವಿತಾ ಸಿ.ಟಿ. ರವಿಗೆ, ಅಯೋಗ್ಯ ಸಿ.ಟಿ. ರವಿಗೆ, ಜಾತಿವಾದಿ ಸಿ.ಟಿ. ರವಿಗೆ. ಆತ್ಮೀಯರೇ, ಈಗ ನಮ್ಮನ್ನ ಅಧ್ಯಕ್ಷರಾದಂತಹ ನಾಗರಾಜರವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಏನು ನಾವು
ಸಮಾಜದ ಹೋರಾಟಕ್ಕೆ 420 ಸಿ.ಟಿ. ರವಿಗೆ, ಜಾತಿಯನ್ನು ನಿಂದಿಸುತ್ತಿರುವ ಸಿ.ಟಿ. ರವಿಗೆ, ಸಿ.ಟಿ. ರವಿಗೆ, ಮೋನುವಾದಿ ಸಿ.ಟಿ. ರವಿಗೆ, ಸಮಾಜವನ್ನ ಅಪಮಾನಿಸುತ್ತಿರುವ ಸಿ.ಟಿ. ರವಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇಕು. ಸವಿತಾ ಸಮಾಜವನ್ನು ನಿಂದಿಸುವ ಎಲ್ಲ ಅನಾಗರಿಕರಿಗೆ ಹೇಳಿ ಧಿಕ್ಕಾರ. ಸವಿತಾ ಸಮಾಜವನ್ನು ನಿಂದಿಸುವ ಅನಾಗರಿಕ ಸಮಾಜವನ್ನು ನಿಂದಿಸುವ ಎಲ್ಲ ಜಾತಿವಾದಿಗಳಿಗೆ ಹೇಳಿ ಧಿಕ್ಕಾರ.
ಸವಿತಾ ಸಮಾಜದ ಸೇವೆಯನ್ನು ಪಡೆದು ತಿರಸ್ಕರಿಸುವ ಜನರಿಗೆ ಹೇಳಿ ಧಿಕ್ಕಾರ.
ಅವರ ಮನ್ಸಲ್ಲಿ ಏನಿದೆ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾನೆ. ಒಬ್ಬನ್ಗೆ ಆ ಹಿಂದೂ ಧರ್ಮದೊಳಗಡೆ ಇರ್ತಕ್ಕಂತ ಪ್ರತಿನಿತ್ಯನೂ ಕೂಡ ಅವ್ರೇನಾದ್ರೂ ಅವರ ಕೆಲಸ ಕಾರ್ಯಗಳನ್ನ ಬಿಟ್ರೆ ಇವನೊಬ್ಬ ಕಾಡ್ ಪಾಪನ್ ತರ ಕಾಣ್ತಾನೆ. ಅಂತ ಒಂದು ಶ್ರಮಜೀವಿಗಳಾದಂತ ಈ ಸವಿತಾ ಸಮಾಜವನ್ನ ತುಂಬಾ ಗೌರವಯುತ ಕಾಣ್ಬೇಕಾದ್ದು ಪ್ರತಿಯೊಬ್ಬರ ಒಂದು ಕರ್ತವ್ಯ. ಆದ್ರೆ ದುರಂತ ಇವತ್ತು ಯಾರೋ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಾ ಇದ್ರು. ಯಾರ್ಯಾರು ಈ ಒಂದು ಸಂಘದ ಚಟುವಟಿಕೆಗಳಲ್ಲಿ ನಮ್ಮ ಹಿಂದುಳಿದ ವರ್ಗಗಳ ಯುವಕರನ್ನ, ಮಹಿಳೆಯರನ್ನ ಬಳಸ್ಕೊಳ್ತಾ ತಾವು ರಾಜಕಾರಣ ಮಾಡ್ತಾ ಇದ್ರು. ಇವತ್ತು ಅವ್ರ ಮನ್ಸೊಳಗಡೆ ಏನಿದೆ ಅಂತಕ್ಕಂಥದ್ದನ್ನ ತುಂಬಾ ಅಚ್ಚುಕಟ್ಟಾಗಿ ಹೇಳಿದಾನೆ. ಬಂಧುಗಳೇ, ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು ಒಂದೇನೆ, ನಾವೆಲ್ಲರೂ ಕೂಡ ಯಾರ್ಯಾರಿದ್ದೀವಿ, SC ST OBC ಇದೀವಿ, ನಮ್ಮೆಲ್ಲರನ್ನು ಕೂಡ ಅವರ ಅಧಿಕಾರ ದಾಹಕ್ಕೋಸ್ಕರ ನಮ್ಮನ್ನ ಬಳಸ್ಕೊಳ್ತಾರೆ. ನಮ್ಮ ಮಕ್ಕಳಿಗೆ ಎಂಡ ಕುಡಿಸ್ತಾರೆ, ಕೈ ಕತ್ತಿ ಕೊಡ್ತಾರೆ, ಗನ್ ಕೊಡ್ತಾರೆ, ಎಲ್ಲವನ್ನು ಕೊಡ್ತಾರೆ. ಯಾಕೆ ಅಂತಂದ್ರೆ ಅವರು ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ನಿರಂತರವಾಗಿ ಅಧಿಕಾರದಲ್ಲಿ ಇರ್ಬೇಕು ಅಂತಕ್ಕಂಥದ್ದು ಅವರ ಮೂಲ ಉದ್ದೇಶ. ಇದನ್ನ ಕ್ಲಿಯರ್ ಕಟ್ ಆಗಿ ಇತ್ತೀಚೆಗೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡ್ತಾ ಉಲ್ಲೇಖ ಮಾಡ್ತಾರೆ. ನೀವು ನಿಜವಾಗ್ಲೂ ಸಂಘ ಕಟ್ಟೋದಿದ್ರೆ, ನಿಮ್ಗೆ ದೇಶಭಕ್ತಿ ಇದ್ರೆ ನೀವು ಮಾಡಿ, ನಿಮ್ ಮನೆ ಮಕ್ಕಳನ್ನ ಕರ್ಕೊಂಡ್ಬಂದ್ ನಿಲ್ಸಿ ಅಂತ ಮಾಡ್ತಾರೆ. ಇದು ಅವ್ರು ನಿಜವಾಗ್ಲೂ ಬದ್ಧತೆ ಇದ್ರೆ ಆ ಕೆಲಸ ಮಾಡ್ಬೇಕು. ಆದ್ರೆ ಇವತ್ತು ಸಂಘದ ವಿಚಾರದಲ್ಲಿ, ಧರ್ಮದ ವಿಚಾರದಲ್ಲಿ ನಮ್ಮ ಸವಿತಾ ಸಮಾಜದ ಹುಡುಗರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅದಕ್ಕೆ ಯಾರ ಕಾರಣ ಅಂದ್ರೆ ಇಂಥ ಅಯೋಗ್ಯ ನನ್ ಮಗ, ಇಂಥವ್ರ ಮನಸ್ಥಿತಿಯಿಂದನೇ ಇವತ್ತು ನಮ್ಮ ಯುವಕರೆಲ್ಲ ಪಾಪ ಬೀದಿ ಹೆಣಗಳಾಗ್ತಾ ಇದಾರೆ. ಬಂಧುಗಳನ್ನ ನಾವೆಲ್ಲರೂ ಕೂಡ ಎಚ್ಚರಿಕಬೇಕು. ಇವತ್ತು ಸವಿತಾ ಸಮಾಜ ಅಂತಕ್ಕಂಥದ್ದು ಬೆರಳೆಣಿಕೆ ಮಂದಿ ಇಲ್ಲ, ಅವ್ರ ಜೊತೆ ಎಲ್ಲಾ ಶೋಷಿತರು ಕೂಡ ನಾವು ಒಗ್ಗಟ್ಟಾಗಿ ನಿಲ್ತೀವಿ. ಶೋಷಿತರಲ್ಲಿ ಯಾರಿಗೆ ಸಮಸ್ಯೆ ಆದ್ರೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತಿ ಇಂಥ ಅಯೋಗ್ಯರಿಗೆ ಪಾಠ ಕಲಿಸುವಂತ ಕೆಲಸವನ್ನ ಮಾಡ್ತೀವಿ. ಜೊತೆಗೆ ನಾನೆಲ್ಲರಲ್ಲೂ ಕೂಡ.
ಈ ಹಿನ್ನೆಲೆ ಒಳಗಡೆ ಶೋಷಿತ ಸಮುದಾಯಗಳ ಒಂದು ಪ್ರಜ್ಞೆ ಈ ಮೂಲಕ ಎಚ್ಚೆತ್ತು ಇದೊಂದು ಜಾಗೃತಿಯ ಭಾಗವಾಗಿ ಪ್ರತಿಭಟನೆ ಹಮ್ಮಿಕೊಂಡಿರೋದಕ್ಕೆ ವಿಶೇಷವಾಗಿ ಸವಿತಾ ಸಮಾಜ ಮತ್ತು ಹಿಂದುಳಿದ ಸಮುದಾಯಗಳಿಗೆ ಧನ್ಯವಾದಗಳು ಹೇಳ್ತಾ, ಈ ಅಪಾಯಕಾರಿ ಸಂಘ ಪರಿವಾರ ಕೋಮುವಾದಿ ಗೂಂಡಾಗಳ ಬಗ್ಗೆ ನಮ್ಗೆ ಒಂದು ವಿಶೇಷವಾದ ಎಚ್ಚರಿಕೆ ಇರಬೇಕು. ಅವರಿಂದ ನಾವು ಅಂತರವನ್ನ ಕಾಪಾಡ್ಕಂತ ನಾವು ಬದುಕಿನಲ್ಲೂ ಜೀವನದಲ್ಲೂ ಮತ್ತು ಯಾವುದೋ ಚುನಾವಣೆ ಸಂದರ್ಭದಲ್ಲೂ ಇವೆಲ್ಲದರಲ್ಲೂ ಬರೇ ನಾವು ಈಗ ವಿರೋಧ ವ್ಯಕ್ತಪಡಿಸಿ ಆಮೇಲೆ ಅವ್ರ ಜೊತೆಲೆ ಹೋಗ್ಬಿಡೋದು ಬಹಳ ಡೇಂಜರು. ನಾವು ಸದಾ ಈ ಶೂದ್ರ ಪ್ರಜ್ಞೆಯನ್ನ ಗಮನದಲ್ಲಿ ಇಟ್ಕೊಂಡು ನಮ್ಮ ಮೆಮೊರಿಯಲ್ಲಿ ನೆನಪುಗಳನ್ನ ಇಟ್ಕೊಂಡು ನಾವು ಮುಂದುವರಿಬೇಕಿದೆ. ಆ ಮೂಲಕ ನಮ್ಮ ಸಮಾಜಗಳನ್ನ ಎಚ್ಚರಿಸ್ತಾ, ಆ ಮೂಲಕ ಶೋಷಿತ ಶೂದ್ರ ಸಮುದಾಯಗಳು ಒಟ್ಟುಗೂಡ್ತಾ ಒಂದು ಪರ್ಯಾಯವಾದಂತ ಆಲೋಚನೆಗಳನ್ನು ನಾವು ಮಾಡೋ ಅಂತ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗೋಣ. ನಿಮ್ಮೆಲ್ಲ ವಿಚಾರದಲ್ಲಿ ಎಲ್ಲ ಶೋಷಿತರುಗಳು ಒಟ್ಟಾಗೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ಜೈ ಭೀಮ್.